ಹಲೋ, ನಮಸ್ಕಾರ, welcome back to AH Divya channel. ನಾವು ಚೆನ್ನಾಗಿ ಕಾಣಬೇಕು ಅಂತ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ನಾವು ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಮುಖದಲ್ಲಿರೋ ಕಲೆ ಆಗಲಿ ಪಿಂಪಲ್ ಆಗಲಿ ಕಾಣಬಾರ್ದು, ನಮ್ಮ ಸ್ಕಿನ್ನು ಕೂಡ ಸಾಫ್ಟಾಗಿ ಶೈನಿಯಾಗಿ ವೈಟಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲರಿಗೂ ಇಷ್ಟ ಇರುತ್ತೆ. ಅದೇ ರೀತಿ ನನ್ನ ಮುಖದಲ್ಲೂ ನೀವೇನು ಈಗ ನೋಡ್ತಾ ಇದ್ದೀರ, ನನ್ನ ಫೇಸ್ ಈ ಥರ ಇರಲಿಲ್ಲ. ಮೊದಲು ತುಂಬ ಪಿಂಪಲ್ಲು, ತುಂಬ ಮಾರ್ಕ್ಸ್ ಎಲ್ಲ ಇತ್ತು. ಏನೇ ಹೋಮ್ ರೆಮಿಡಿ ಟಿಪ್ಸ್ ಎಲ್ಲ ಯೂಸ್ ಮಾಡಿದ್ರೂ ಮತ್ತು ಹೋಗ್ತಾಯಿತ್ತು, ಸ್ವಲ್ಪ ಕಮ್ಮಿ ಆಗ್ತಿತ್ತು, ಮತ್ತು ಬರ್ತಾಯಿತ್ತು, ಹೋಗ್ತಾಯಿತ್ತು, ಇದೇ ಥರ ಆಗ್ತಾಯಿತ್ತು. ಆದರೆ ನಾನು ಈಗ ಸತತ 3 ತಿಂಗಳಿಂದ ನನ್ನ ಸ್ಕಿನ್ ಹೀಗೆ ಇದೆ. ಎಷ್ಟೇ ಪಿಂಪಲ್ ಬಂದರೂ, ಎಷ್ಟೇ ಮಾರ್ಕ್ಸ್ ಆದ್ರೂ ನನಗೆ ಒಂದು ಕ್ರೀಮು ಇದೆ. ಆ ಕ್ರೀಮ್ ಹಚ್ಚೋದ್ರಿಂದ ನನಗೆ ಶಾಶ್ವತವಾಗಿ ಪರಿಹಾರ ಸಿಕ್ಕಿದೆ. ಅದೇನು ಅಂತ ನಿಮಗೂ ನೋಡಬೇಕಾ? ತೋರಿಸ್ಲಾ? ನೋಡಿ, ಇದೆ. ನನಗೆ ಸಣ್ಣ ಗುಳ್ಳೆ ಆದರೂ ದಪ್ಪ ಗುಳ್ಳೆ ಆದರೂ ಈ ಆ್ಯಕ್ನಿ ಸ್ಟಾರ್ ಜೆಲ್ನ ನಾನು ಎಲ್ಲಿ ಗುಳ್ಳೆ ಆಗಿದೆಯೋ ಪಿಂಪಲ್ ಆಗಿದೆಯೋ ಅಲ್ಲಿಗೆ ಫೇಸ್ಗೆ ಹಚ್ಕೊಂಡು ರಾತ್ರಿ ಇಡೀ ಮಲಗಿ ಬೆಳಗ್ಗೆ ಎದ್ದು ಮುಖ ತೊಳೆಯೋದ್ರಿಂದ ಒಂದು 3-4 ಸಲ ಹಚ್ಚಿ ನೋಡಿ, ನಿಮಗೆ ಅದರಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ. ಫಸ್ಟ್ಗೂ ಮತ್ತು 4 ಡೇಸ್ ಹಚ್ಚಿದ ಮೇಲೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಇದು ಪ್ರೈಸ್ ಬಂದು, ಒಂದು ನಿಮಿಷ, ಪ್ರೈಸ್ 120ನೋ ಮೇ ಬಿ ಇಲ್ಲ ಹಾಕಿಲ್ಲ, 120 ಅಥವಾ 130 ಒಳಗೇನೆ ಈ ಕ್ರೀಮ್ ಬರುತ್ತೆ. ಇದು ತೊಗೊಂಡು ನಾನು ಸುಮಾರು ತಿಂಗಳಾಯಿತು, ಒಂದು 6-7 ಮಂತೇ ಆಯಿತು. ಇನ್ನೂ ಜಾಸ್ತಿ ಇದೆ, ಏನು ಜಾಸ್ತಿ ಖಾಲಿಯಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಹಚ್ಚಿದ್ರೆ ಸಾಕು. ನೋಡಿ, ಜೆಲ್ ಈ ಥರ ಇದೆ, ಜೆಲ್ ಥರ ಇದೆ, ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದನ್ನು ಪಿಂಪಲ್ ಆಗಿರೋ ಕಡೆ ಹಚ್ಕೊಂಡು ರಾತ್ರಿ ಇಡೀ ಮಲ್ಕೊಂಡ್ರೆ ಸಾಕು. ಪಿಂಪಲ್ಗೆ ಅಂತ ಹೇಳಿ ನಾನು ಈ ಕ್ರೀಮ್ನ ಆ್ಯಕ್ನಿ ಸ್ಟಾರ್ ಜೆಲ್ನ ಯೂಸ್ ಮಾಡ್ತೀನಿ. ಮತ್ತು ಮಾರ್ಕ್ಸ್ಗೆ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಹೇಳಿದರೆ ಮೆಡರ್ಮಾ, my favourite. ಇದಾಗಲೇ ಎರಡನೇದು, ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಇದೆ, 485 ರೂಪಾಯಿ ಇದು ಕ್ರೀಮು. ಕಾಸ್ಟ್ಲಿ ಇದೆ, ಆದರೆ ಅಷ್ಟೇ ಒಳ್ಳೆ ಕೆಲಸ ಮಾಡುತ್ತೆ. ಮುಖದಲ್ಲಾಗಲಿ, ಕೈಯಲ್ಲಾಗಲಿ, ಕತ್ತಲ್ಲಾಗಲಿ, ಅಥವಾ ನೀವು ಕಲೆ, ಸುಟ್ಟ ಕಲೆ, ಯಾವುದೇ ಕಲೆ ಇದ್ರೂ ಈ ಕ್ರೀಮ್ ಹಚ್ಚೋದ್ರಿಂದ ನಿಮಗೆ 3 or 5 ಡೇಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನನಗಂತೂ ತುಂಬ ಹೆಲ್ಪ್ಫುಲ್ ಆಗಿದೆ. ನನ್ನ ಮುಖದಲ್ಲಿ ತುಂಬ ಪಿಂಪಲ್ಲು, ಮಾರ್ಕೆಲ್ಲ ಜಾಸ್ತಿ ಇತ್ತು. ಯಾವುದೇ ಹೋಮ್ ರೆಮಿಡಿ ಟ್ರೈ ಮಾಡಿದ್ರು ಒಂದು ದಿವಸ 2 ದಿವಸ ಮಾಡ್ಬೋದು, ಡೈಲಿ ಮಾಡೋಕ್ಕಾಗಲ್ಲ. ಅದನ್ನೇ ಬೇರೆ ಎಲ್ಲ ಕೆಲಸ ಇರೋದ್ರಿಂದ ಒಂದು ದಿವಸ 2 ದಿವಸ ಏನೋ ಖುಷಿಯಾಗಿ ಹೋಗ್ಬಿಡುತ್ತೆ ಇದು ಅಂತ ಮಾಡ್ತೀವಿ, ಆದರೆ ಅಷ್ಟು ಬೇಗ ಅದರಲ್ಲಿ ರಿಸಲ್ಟ್ ಕೊಡಲ್ಲ. ಆದರೆ ಈ ಮೆಡರ್ಮಾದಲ್ಲಿ ನನಗೆ ಬೇಗ ರಿಸಲ್ಟ್ ಕೊಟ್ಟಿದೆ, ನನಗೆ ಅಷ್ಟೇ ಖುಷಿಯಾಗಿದೆ. ಇದು ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ನನಗೆ ತೊಗೋಬೇಕು, ನನಗೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಇದನ್ನು ಯೂಸ್ ಮಾಡಿ ನೋಡಿ, ಯೂಸ್ಫುಲ್ ಆಗುತ್ತೆ.
ಇನ್ನೊಂದು ಏನು ಟಿಪ್ಸ್ ಹೇಳೋಕ್ಕೆ ಅಂತ ಇಷ್ಟಪಡ್ತೀನಿ ಅಂದರೆ, ನೈಟ್ ಮಲಗೋಕ್ಕಿಂತ ಮುಂಚೆ ನೀವು ಒಂದು 2 ಡ್ರಾಪ್ಸ್ ಕೊಬ್ಬರಿ ಎಣ್ಣೆ ಅಥವಾ ಪ್ಯಾರಾಶೂಟು ಏನು ನೀವು ತಲೆಗೆ ಹಚ್ಕೊತೀರ ಅದನ್ನೇ 2 ಡ್ರಾಪ್ಸು ಕೈಗೆ ಹಾಕಿ ಚೆನ್ನಾಗಿ ಅದರಲ್ಲಿ ಹೀಗೆ ಈ ಥರ ಮಸಾಜ್ ಮಾಡಿಕೊಂಡು ಕೈಯಲ್ಲೇ ಮುಖಕ್ಕೆ ಹಚ್ಕೊಂಡು ರಾತ್ರಿ ಮಲಗೋದ್ರಿಂದ ಬೆಳಗ್ಗೆ ಎದ್ದರೆ ನಿಮ್ಮ ಮುಖ ತುಂಬ ಶೈನಿಯಾಗಿ ಮತ್ತು ಪಿಂಪಲ್ ಕೂಡ ಮಾರ್ಕು ಕೂಡ ಅದರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಯೂಸ್ ಮಾಡಿ ನೋಡಿ. ನಾನು ಕೂಡ 3 ಮಂತ್ 4 ಮಂತಿಂದ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಯೂಸ್ ಮಾಡಿ ನೋಡಿ. ಯೂಸ್ ಮಾಡಿ ನನಗೆ ಏನು ರಿಸಲ್ಟ್ ಬಂತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಟಿಪ್ಸ್ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನೀವು ಯಾವ ಸೋಪ್ ಯೂಸ್ ಮಾಡ್ತಾಯಿದ್ದೀರೋ ಆ ಸೋಪನ್ನ ಫಸ್ಟು ಫೇಸ್ಗೆ ಹಾಕ್ಕೊಂಡು ಆ ಸೋಪು ಮುಖದಲ್ಲೇ ಹಾಗೆ ಇರಬೇಕು. ಆವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನ ತೊಗೊಂಡು ಡಿಪ್ ಮಾಡ್ಕೊಳ್ಳಿ. ಅಲ್ಲೇ ಹಿಂಗೆ ಹಿಂಗೆ ಡಿಪ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರಬ್ ಥರ ಮಾಡಿಕೊಂಡು ಡೈಲಿ ಬೆಳಗ್ಗೆ ಅಥವಾ ಸಂಜೆ 2 ಟೈಮ್ಸ್ ಆದರೂ ನೀವು ಫೇಸ್ ವಾಶ್ ಮಾಡಲೇಬೇಕು. ಮುಖದಲ್ಲಿ ತುಂಬ ಆಯಿಲ್ ಜಿಡ್ಡಿದ್ದಾಗೆ ಮಾತ್ರ ಜಾಸ್ತಿ ಪಿಂಪಲ್ ಮಾರ್ಕ್ಸು ಎಲ್ಲ ಆಗೋದು.
ಆದರೂ
ದಿನಕ್ಕೆ 1-2 ಟೈಮ್ ಆದ್ರೂ ನೀವು ಫೇಸ್ ವಾಶ್ ಮಾಡಲೇಬೇಕು. ಅಕ್ಕಿ ಹಿಟ್ಟನ್ನ ಡಿಪ್ ಮಾಡಿ ಸ್ಕ್ರಬ್, ಮುಖಕ್ಕೆ ಸೋಪಾಗಲಿ ಫೇಸ್ ವಾಶ್ ಆಗಲಿ ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನ ಡಿಪ್ ಮಾಡಿಕೊಂಡು ಒಂದ್ಸಲಿ ಫೇಸ್ ವಾಶ್ ಮಾಡೋದ್ರಿಂದ ನಿಮ್ಮ ಮುಖ ನೀವೇ ಚೇಂಜಸ್ನ ನೋಡ್ತೀರಾ. ನನ್ನ ಸ್ಕಿನ್ ಈ ಥರ ಇರಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಇದು ಸುಳ್ಳಲ್ಲ. ನಿಜವಾಗ್ಲೂ ನನ್ನ ಸ್ಕಿನ್ ಈ ಥರ ಇರಲಿಲ್ಲ. ಈ ಥರ ಆಗೋಕ್ಕೆ ಕಾರಣ ಈ 4 ಟಿಪ್ಸು ನಾನು ಟ್ರೈ ಮಾಡ್ತಾ ಇರೋದು. ಮತ್ತು ಬೆಳಗ್ಗೆ ಡೈಲಿ ಅಲ್ಲ, ಒಂದು 2 ಡೇಸ್ 3 ಡೇಸ್ಗೊಂದ್ಸಲಿ ಏನು ಐಸ್ ಕ್ಯೂಬ್ ಇರುತ್ತಲ್ಲ ಅದನ್ನು ಸ್ವಲ್ಪ ಮುಖಕ್ಕೆ ಹಚ್ಚೋದ್ರಿಂದ ಡೈರೆಕ್ಟಾಗಾದರೂ ಹಚ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಚ್ಚೋಕ್ಕಾಗಲ್ಲ ಅಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದು ತುಂಬಿಸಿ, ಅರ್ಧ ನೀರು ತುಂಬಿಸಿ ಸ್ವಲ್ಪ ಮತ್ತು ಐಸ್ ಕ್ಯೂಬ್ನು ಹಾಕಿ ಒಂದೆರಡು ನಿಮಿಷ ಅದರಲ್ಲಿ ಮುಖ ಅಜ್ಜಿ ಎತ್ತೋದ್ರಿಂದ ಕೂಡ ಮುಖಕ್ಕೆ ಐಸ್ ಕ್ಯೂಬು ಡೈಲಿ ಅಥವಾ 2 ಡೇಸ್ಗೊಂದ್ಸಲಿನಾದರೂ ಐಸ್ ಕ್ಯೂಬಿಂದ ನಿಮ್ಮ ಫೇಸ್ನ ರಬ್ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಗ್ಲೋ ಆಗುತ್ತೆ, ಶೈನಿ ಆಗುತ್ತೆ. ನಾನು ಅನ್ನ ಬೇಯಿಸಿದ ನೀರಲ್ಲಿ ಸ್ವಲ್ಪ ಬೌಲಿಗೆ ಎತ್ತಿಟ್ಕೊಂಡು ಅದನ್ನು ಐಸ್ ಕ್ಯೂಬ್ ಮಾಡ್ಕೊಂಡಿದ್ದೆ. ಅದರಲ್ಲೇ ಇವತ್ತು ನಾನು ಫೇಸಿಗೆ ರಬ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಅಟ್ಲೀಸ್ಟ್ 2 ಡೇಸ್ಗೆ ಒಂದ್ಸಲನಾದರೂ ನೀವು ಟ್ರೈ ಮಾಡಿ.
ಥರ ಡೈಲಿ ನೋಡಿ.
ಡೈಲಿ ಮಾಡೋದ್ರಿಂದ ನಿಮ್ಮ ಮುಖ ತುಂಬಾ ಶೈನಿಯಾಗಿ ಮತ್ತು ತುಂಬ ಬ್ರೈಟಾಗಿ ಕಾಣಿಸುತ್ತೆ, ಸ್ಕಿನ್ನು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ ತಪ್ಪದೆ. ಯಾರಿಗೆಲ್ಲ ಒಳ್ಳೆ ರಿಸಲ್ಟ್ ಬರಲಿ, ರಿಸಲ್ಟ್ ಬರದೇ ಇರಲಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಕೂಡ ನಾನು ಹೇಳಿರೋ ಟಿಪ್ಸ್ನ ಯಾರೆಲ್ಲ ಫಾಲೋ ಮಾಡಿದ್ದೀರಾ ಅಂತ ನನಗೂ ಗೊತ್ತಾಗಲಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಟಿಪ್ಸ್ ಇಷ್ಟ ಆಗಿತ್ತು.
ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾರಿ. Thank you, bye.